F M D ಇದೊಂದು ಸಾಂಕ್ರಾಮಿಕ ವೈರಸ್ ರೋಗ ಆಗಿದೆ. ಹಸು, ಎಮ್ಮೆ, ಕುರಿ, ಮೇಕೆ ಎಲ್ಲ ಪ್ರಾಣಿಗಳಿಗೂ ವೇಗವಾಗಿ ಹರಡುವಂಥ ದೊಡ್ಡ ರೋಗ ಆಗಿದೆ. F M D ಅಂದರೆ ಏನು? ಫೂಟ್ ಮೌತ್ ಯಾವ ಪ್ರಾಣಿಯಲ್ಲಿ ತಿನ್ನೋದು ಕಡಿಮೆ ಆಗುತ್ತೆ, ಬಾಯಿಯಲ್ಲಿ ನೀರು ಸೋರುತ್ತೆ ಅಥವಾ ಜೋಲು ಸೋರುತ್ತೆ, ನಡೆಯೋದಕ್ಕೆ ಕಷ್ಟ ಆಗುತ್ತೆ.
ಡಿಸೀಸ್.
ಈ ಥರ ಸಮಸ್ಯೆ ಇದ್ದರೆ ಕಾಲು ಬಾಯಿ ರೋಗ ಎಂದು ಕರೆಯುತ್ತಾರೆ. ಅದುವೇ F M D. ಇದರಿಂದ ಕಾಲಿನಲ್ಲಿ ಗಾಯ, ನಡೆಯೋದಕ್ಕೆ ಕಷ್ಟ, ಹಸು ಕುಂಟುತ್ತದೆ ಮತ್ತು ಜ್ವರ, ಹಾಲಿನ ಉತ್ಪಾದನೆ ಕಡಿಮೆ ಆಗುತ್ತದೆ. ಇಂತಹ ಹಸುಗಳನ್ನು ಅದನ್ನು ಸೆಪರೇಟಾಗಿ ಕಟ್ಟಬೇಕು. ಅಂದರೆ ಈ ಒಂದು F M D ರೋಗದಿಂದ ಬೇಗನೆ ಹರಡುವಂಥ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ನೀರಿನಿಂದ ಆಗಲಿ ಅಥವಾ ತಿಂದು ಬಿಟ್ಟಿರುವಂತಹ ಆಹಾರ ಪದಾರ್ಥಗಳಿಂದಾಗಿ. ಇದು ಒಳ್ಳೆಯ ಹಸುಗಳು ತಿಂದರೂ ಕೂಡ ಅವುಗಳಿಗೆ ಕೂಡ F M D ಬರುವ ಸಾಧ್ಯತೆ ತುಂಬಾ ಇರುತ್ತೆ. ಆದ್ದರಿಂದ F M D ಆದಂಥ ಹಸುಗಳಾಗಲಿ ಯಾವುದೇ ಪ್ರಾಣಿಗಳಲ್ಲಾಗಿ ಅವುಗಳನ್ನು ಸೆಪ್ರೇಟಾಗಿ ಕಟ್ಟಬೇಕು. ಇಂತಹ ಲಕ್ಷಣಗಳು ಕಂಡು ಬಂದಲ್ಲಿ ಬೇಗನೆ ಡಾಕ್ಟರ್ಗಳನ್ನು ಕರೆಸಿ ಚಿಕಿತ್ಸೆ ಕೊಡೋದು ಬಹಳ ಉತ್ತಮ. F M D ಬರದೇ ಇರೋ ಹಾಗೆ ತಡೆಯೋಕೆ ಒಂದೇ ಒಂದು ಮಾರ್ಗ ಎಂದರೇ ವರ್ಷಕ್ಕೆ ಎರಡು ಬಾರಿ ಲಸಿಕೆ ಕೊಡಿಸಲೇಬೇಕು. ಹಾಗೆ ಗೊತ್ತೇ ಇದೆ ನಿಮಗೆ ಯಾರಿಗೆ ಶೇರ್ ಮಾಡಬೇಕಂತ. ನನ್ನ ಪ್ರೀತಿಯ ರೈತ ಮಿತ್ರರಿಗೆ ನಮಸ್ಕಾರ.